ಅವ್ರದ್ದು ಏನೇ ಇರಲಿ, ನಾವು ನಮ್ಮ ಹೊಟ್ಟೆ ತಿಪ್ಪಲಕ್ಕೆ ನಾವು ಮಾಡ್ಕೊಂಡಿದ್ರಿ,
ಹಾ, ಅದು ಮುಖ್ಯ.
ಹೌದು.
ಅದು ಮುಖ್ಯ. ನಾವು ಅವರು ಅವಾರ್ಡ್ ಕೊಡ್ತಾರನ್ನೋ ಉದ್ದೇಶಕ್ಕೆ ನಾವು ಮಾಡಿಲ್ಲ ರೀ. ಮಕ್ಕಳನ್ನು 25-30 ವರ್ಷದಾಗ ನಮಗೆ ಭಾಗ ಕೊಡಪ್ಪ ಅಂತಾರೆ ಮಕ್ಕಳು. ಈ ಮರದಿಂದ ಬಂದ ಉತ್ಪನ್ನ ನನಗಿರ್ತೈತೆ, ಈ ಭೂಮಿ ತಾಯಿಗಳು ನೀನು ಮೈ ಬಗ್ಗಿಸಿ ದುಡಿ, ಈ ಭೂಮಿ ತಾಯಿ ಬೆಳ್ಕೊಂಡು ನೀ ತಿನ್ನಂತ ಅವ್ರಿಗೆ ಹೇಳ್ಬೇಕು ರೀ. ಲೆಕ್ಕ ಸಿಗುತ್ತೈತೆ. ನಾನು 2 ಲಕ್ಷ ರೂಪಾಯಿ ಪೀಕು ಅಡಿಕೆ ಒಳಗೆ ಬೆಳೆದಿದ್ದೀನಿ ರೀ.
ಹ್ಮ್ ಹ್ಮ್
3/4 ಎಕರೆ ನೀಲಗಿರಿ ಮಾರಿದ್ವಿ ರೀ, 5,000 ರೂಪಾಯಿ ಟನ್ ಕೊಟ್ಟಿವಿ.
ಹ್ಮ್.
ಅದು 1,22,000 ರೂಪಾಯಿ ಆತು ರೀ. ಹಂಗೆ ರೀ ಈಗ.
ಈಗ ಸುಭಾಷ್ ಪಾಳೇಕರ್ ಅನ್ನೋದು ಅವರು ಮೆಥಡ್ ಬೇರೆ, ಈಗ ನೀವು ಮಾಡಿರುವಂಥ ಮೆಥಡ್ ಬೇರೆ.
ಹ್ಞೂ, ಹೌದು ರೀ.
ಇದೇ ಥರ ಮೆಥಡ್ ಮಾಡಿದ್ರೆ ಭರ್ಪೂರ್ ಬೆಳೆ ಬರುತ್ತನ್ನ ನಿಮ್ಗೆ ಯಾವ ಥರ ಅಂದಾಜು ಬಂತು ಸರ್, ಐಡಿಯಾ ಬಂತು?
ಹಂಗೆ ಈಗ ನೆರಳಿಗಿದ್ದ ಗಿಡಗಳು ಬೆಳಿತಾವಲ್ಲ ರೀ, ಆ ಪ್ರಕಾರ ಈಗ ಅದನ್ನು ನೋಡ್ಕೊಂಡೇನಿ ರೀ ನಾನು.
ಹ್ಮ್ ಹ್ಮ್
ಈಗ ಅಲ್ಲಿ ನಾಯಕನಹಟ್ಟಿಯಲ್ಲಿ ನೋಡಿ ಬಂದಿದ್ನಲ್ಲ ರೀ, ಅಲ್ಲಿ ಸ್ವಲ್ಪ ನೆರಳು ಇರ್ತಾವೆ. ಇಲ್ಲೇ ನಮ್ಮ ಹೊಲ್ದಾಗನು ಕೆಲವು ಹಚ್ಕೊಂಡೇನಿ ನಾನು. ಬಿಸಿಲು ಅಡಿಕೆ ಸಸಿನ ನಾವು ಆವಾಗ ಎಂಟಣಿಗೆ ಒಂದು ಬೀಜ ತಂದು ಹಾಕ್ಕೊಂಡೇನಿ ರೀ ಫಸ್ಟಿಗೆ.
ಹ್ಮ್ ಹ್ಮ್ ಹ್ಮ್
250 ರೂಪಾಯಿ ಕೊಟ್ಟು 500 ಬೀಜದ ಗೋಟು ತಂದು ಈ ಮಾವಿನ ಮರದ ನೆರಳಿಗೆ ಹಾಕ್ಕೊಂಡೇನಿ ರೀ.
ಹ್ಮ್ ಹ್ಮ್.
ಅದು 2 ತಿಂಗಳಿಗೆ ಮೊಳಕೆ ಬರ್ತೈತೆ ರೀ.
ಹಾಂ ಹಾಂ ಹಾಂ.
ಮೊಳಕೆ ಹುಟ್ಟಕ್ಕೆ 2 ತಿಂಗಳು ಬೇಕು ರೀ ಅದು.
ಮಳೆ ಕೊಟ್ಟಕ್ರೆ.
ಹ್ಞೂ ರೀ. ಅದು 4 ದಿವ್ಸಕ್ಕೊಮ್ಮೆ ನೀರು ಕುಟ್ಕೊಂತ ಇರ್ಬೇಕು ರೀ.
ಹಾಂ.
ಆಮೇಲೆ ಅದನ್ನು 6 ತಿಂಗಳ ಸಸಿ ಬೆಳೆಸ್ಕೊಂಡು, ಅದು ಮೊಳಕೆ ಬಂದಮೇಲೆ 6 ತಿಂಗಳ ಸಸಿ ಬೆಳೆಸ್ಕೊಂಡು ನಮ್ಮ ಹೊಲ್ದಾಗ ಹಚ್ಕೊಂಡೀನಿ ರೀ.
ಹ್ಮ್ ಹ್ಮ್
ಎಲ್ಲಿ ನೆರಳಿನ ಬಳಕ ಐತಲ್ಲ ರೀ, ನೆರಳು ಇದ್ದಲ್ಲೇ ಅಡಿಕೆ ಅಗದಿ ಪುಷ್ಕಳವಾಗಿ ಬೆಳಿತಿತ್ತು ರೀ.
ಹ್ಮ್. ನೆರಳಿದ್ದಲ್ಲಿ. ಹ್ಮ್ ಹ್ಮ್
ಎಲ್ಲಿ ಬಿಸಿಲಿಗೆ ಬಿದ್ದಿತ್ತು ನೋಡಿರಿ ಸಸಿ, ಅಲ್ಲಿ ಅದು ವೀಕಾಗಿ ಬೆಳಿತಿತ್ತು.
ಹ್ಮ್ ಹ್ಮ್.
ಅದನ್ನು ನೋಡ್ಕೊಂಡು ನಾವು ಅದು ಹ್ಞೂ ರೀ, ಅದನ್ನು ಈಗ ಹೇಳ್ತಾರಲ್ಲ ರೀ, ಆಡ್ತಾ ಆಡ್ತಾ ರಾಗ ಅಂತೆ, ಉಗುಳ್ತಾ ಉಗುಳ್ತಾ
ಅಂದ್ರೆ ಈ ಐಡಿಯಾ ಮಾತ್ರ ನಿಮ್ದೇ.
ಉಗುಳ್ತಾ ಉಗುಳ್ತಾ ರೋಗ.
ರೋಗ ಅಂತೆ.
ಹ್ಮ್.
ಅದ್ರಂಗೆ ಅದು ಬೆಳಿತಾ ಬೆಳಿತಾ ನೋಡಿ ನಾವು ಅದನ್ನು ಕಂಡು ಹಿಡ್ಕೊಂಡ್ವಿ ಹಿಂಗೈತಂತ.
ಅಲ್ಲ, ಇವರು ಕೃಷಿ ಅಧಿಕಾರಿಗಳೇನು ನಿಮ್ಗೆ ಐಡಿಯಾ ಕೊಟ್ಟಿಲ್ಲ?
ಇಲ್ರಿ, ಇದನ್ನು ಇಲ್ಲಿ ಅವ್ರು ಮೊದಲು ಇಲ್ಲಿ ಮಾಡೋದೇ ಬೇಡ ಅಂತ ಹೇಳಿ
ಹಾಂ ಹಾಂ.
ಮಾಡೋದ ಬೇಡ ಅಂದ್ರು.
ಬೇಡ ಅಂದ್ರು ಅವ್ರು. ಇಲ್ಲಿ ನಮ್ಮ ನಾಡಿನಾಗ ಬರಂಗಿಲ್ಲ, ನೀವು ಕೈ ಸುಟ್ಕೊಂತೀರಿ ನೋಡು ಅಂತ ಹೇಳಿದ್ರು ಅವ್ರು.
ಕೃಷಿ ಅಧಿಕಾರಿಗಳು. ಹಾಂ. ಹ್ಮ್.
ಅಲ್ಲಿ
ಅದು ಹ್ಞೂ, ಈಗ ನೋಡಿ ಬಂದು ಅವರೇ ಅಪ್ರಿಷಿಯೇಟ್ ಮಾಡ್ತಾರೆ ರೀ.
ಈಗ ಅವ್ರು ನೋಡ್ಯಾರ ಬಂದು? ಹಾಂ
ಹಿಂಗಾಗಿ ಬಂದು ನೋಡ್ಕೊಂಡು ಹೋಗ್ತಾರೆ ಈಗ.
ಹಾಂ ಹಾಂ.
ಈಗ ಮೊನ್ನೆ ಇವರು ಬಾಗಲಕೋಟೆ ಯೂನಿವರ್ಸಿಟಿಯವರು ಬಂದು ನೋಡ್ಕೊಂಡು ಹೋಗಿದ್ರು ರೀ.
ಆಮೇಲೆ ಅಲ್ಲಿ ನಾಯಕನಹಟ್ಟಿಯಲ್ಲಿ ನೋಡಿದ್ದೆ.
ಹ್ಮ್ ಹ್ಮ್
ಆದ್ರೆ ಅವ್ರನ್ನ ನಾವು ಅವ್ರು ಏನಂತಾರೆ, ಬರೀ ಅಡಿಕೆ ಬೆಳೆದು ನಾವು ಇಲ್ಲಿ ನಮ್ಮ ನಾಡಿನಾಗ ಪ್ರಚಾರ ಮಾಡಂಗಿಲ್ಲ ನಾವು.
ಹ್ಮ್.
ಅಲ್ಲಿ ಬೆಳಿಲ್ದರಿಗೆ ಇದು ಇರ್ತೈತೆ, ಶಿವಮೊಗ್ಗ ಡಿಸ್ಟಿಕ್ ಅಲ್ಲೆಲ್ಲ ಬೆಳೀಲಿ, ಇಲ್ಲಿ ನಮ್ಮ ನಾಡಿನಾಗ ಆಹಾರ ಉತ್ಪನ್ನ ಆಗ್ಬೇಕು.
ಹ್ಮ್.
ಎಲ್ಲರೂ ಅಡಿಕೆ ಬೆಳೆದ್ರೆ ಅಡಿಕೆಯನ್ನೇ ಏನದು ಊಟ ಅಲ್ರಿ, ಊಟದ ವಸ್ತು ಏನದು ಅಂತಾರೆ.
ಯಾವ ಲಾಭ ಅವ್ರಿಗೆ ಅಲ್ಲಿಗೆ ಹೋಗ್ಬಿಡುತ್ತೆ.
ಹ್ಮ್
ಊಟದ ವಸ್ತು ನಾವು ಬೆಳಿಬೇಕು ಅಂತ ಅವ್ರಂತ್ರಿ.
ಹ್ಮ್
ನಮ್ಮ ಅಧಿಕಾರಿಗಳು ಅವ್ರನ್ನ ಕೇಳಿದರು, ನಮ್ಮ ಇವರಿಗೆ ಅದು ಬಾಗಲಕೋಟೆ ಯೂನಿವರ್ಸಿಟಿದು ಅವಾರ್ಡ್ ಯಾಕೆ ಇವ್ರಿಗೆ ಕೊಡ್ಲಿಲ್ಲ ರೀ, ನಮ್ಮ ನಾಡಿನಾಗ ಅಡಿಕೆ ಬೆಳೆಸ್ಯಾರಲ್ಲ ಇವ್ರು ಅಂದ್ರೆ, ನಾವು ಅಡಿಕೆಗೆ ಅಷ್ಟು ಪ್ರಾಧಾನ್ಯತೆ ನೀಡಂಗಿಲ್ಲ ರೀ ನಾವು.
ಹ್ಮ್ ಹ್ಮ್
ನಾವು ಇಲ್ಲಿ ಆಹಾರ ಧಾನ್ಯ ಬೆಳೆದವರಿಗೆ ನಾವು ಹೆಚ್ಚಿನ ಪ್ರಾಮುಖ್ಯತೆ, ಹಣ್ಣು ಹಂಪಲ ಬೆಳೆದವರಿಗೆ ಪ್ರಾಮುಖ್ಯತೆ ಕೊಡ್ತೀವಿ ಅಂತ ಹೇಳಿದ್ರಂತೆ.
ಹ್ಮ್ ಹ್ಮ್ ಹ್ಮ್
ಅವ್ರಿಗೆ ಸಮಾಧಾನಕ್ಕೆ ಉತ್ತರ ಕೊಟ್ರಂತ ಹಂಗೆ.
ಹ್ಮ್.
ಅವ್ರದ್ದು ಏನೇ ಇರಲಿ, ನಾವು ನಮ್ಮ ಹೊಟ್ಟೆ ತಿಪ್ಲಕ್ಕೆ ನಾವು ಮಾಡ್ಕೊಂಡಿದ್ರಿ,
ಹಾ, ಅದು ಮುಖ್ಯ.
ಹೌದು.
ಅದು ಮುಖ್ಯ. ನಾವು ಅವರು ಅವಾರ್ಡ್ ಕೊಡ್ತಾರನ್ನೋ ಉದ್ದೇಶಕ್ಕೆ ನಾವು ಮಾಡಿಲ್ಲ ರೀ. ನಮ್ಮ ಹೊಟ್ಟೆ ತಿಪ್ಲಕ್ಕೆ ನಾವು ಬೆಳ್ಕೊಂಡಿವಿ.
ಹೌದೌದು.
ಯಾವುದು ಬೆಳೆ ಬೆಳ್ಕೊಂಡ್ರೆ ಹೆಚ್ಚಿನ ಲಾಭ ಸಿಗ್ತೈತೆ.
ಹ್ಞೂ.
ಅಲ್ಲ, ಅವ್ರು ಎಷ್ಟು ಚಂದ
ಈ ತಮಗೆ ಎಷ್ಟು ಪ್ರಶಸ್ತಿಗಳು ಬಂದಿದೆ ಸರ್ ಈಗ?
ಈಗ ಮೊದಲು ನಮ್ಗೆ ಇದು ಇತ್ತಲ್ಲ ಸರ್, ಅದು ಕೊರೋನಾ ಟೈಮು, ಆ ಪೀರಿಯಡ್ನಲ್ಲಿ 19ರಾಗ ರೀ.
ಹಾಂ, 2020ರಲ್ಲಿ. 19ರಲ್ಲಿ. ಹ್ಞೂ.
19ರಾಗ ಇವರು ಉದಯೋನ್ಮುಖ ಸ್ಥಾನ ಇದ್ರ ಸರ್, ಕೃಷಿ ಪಂಡಿತ ಪ್ರಶಸ್ತಿ ಕೊಟ್ಟರು ರೀ.
ಹಾಂ ಹಾಂ ಹಾಂ.
ಆ ನಂತರ ಸಮಗ್ರ ಕೃಷಿಗಾರ ಅಂಥೇಳಿ ಅಲುಮಿನಿ ಅಸೋಸಿಯೇಷನ್ದವರು ಹೆಬ್ಬಾಳದಾಗ ಐತೆ ನೋಡ್ರಿ ಅದು, ಆ ಸಂಸ್ಥೆದವರು ಉತ್ತರ ಕರ್ನಾಟಕ ರಾಜ್ಯ ಪ್ರಶಸ್ತಿ ಕೊಟ್ಟರು ರೀ.
ಉತ್ತರ ಕರ್ನಾಟಕ ರಾಜ್ಯ ಪ್ರಶಸ್ತಿ.
ಹ್ಞೂ ಹ್ಞೂ ವೀರೇಶ್ ದತ್ತಿ ಅವರ ಅಡಿಯಲ್ಲಿ ಮಾಡ್ತಾರೆ ಅವರು.
ಹಾಂ ಹಾಂ. ಹಾಂ ಹಾಂ ಸರ್.
ಅವರು ರಿಟೈರ್ಡ್ ಇವರು ಹೇಳಿದವ್ರು ಆಗಲೇ ಹೆಡ್ ಅಂತ,
ಹ್ಞೂ.
ಚಾನ್ಸ್ ವಯಸ್ಸು.
ವೈಸ್ ಚಾನ್ಸಲರ್ ಅವರು.
ಹ್ಞೂ ಹ್ಞೂ.
ಅವರು ತಮ್ಮ ರಿಟೈರ್ಡ್ ಆದಾಗ ಬಂದ ದುಡ್ಡನ್ನ ಒಂದು ಬ್ಯಾಂಕಿನಾಗ ಜಮಾ ಇಟ್ಟರೆ, ಅದು ಅಲ್ಯೂಮಿನಿ ಅಸೋಸಿಯೇಷನ್ದಾಗ ಜಮಾ ಬ್ಯಾಂಕ್ನಲ್ಲಿಟ್ಟು ಅದು ಬಡ್ಡಿಯಿಂದ ಬಂದದ್ದನ್ನ ವರ್ಷ ನಮ್ಮ ಕರ್ನಾಟಕದಾಗ 3 ಜನ ರೀ, ಉತ್ತರ ಕರ್ನಾಟಕ ಒಬ್ಬರು, ಮಧ್ಯ ಕರ್ನಾಟಕ ಒಬ್ಬರು, ದಕ್ಷಿಣ ಕರ್ನಾಟಕ ಒಬ್ಬರನ್ನ ಆರಿಸಿ ಅವರಿಗೆ ಪ್ರಶಸ್ತಿ ಕೊಡ್ತಾರೆ.
ಹ್ಞೂ ಹ್ಞೂ. ಹ್ಞೂ ಹ್ಞೂ. ಹ್ಞೂ ಹ್ಞೂ.
ಅದ್ರಾಗ ಯಾವುದು ಚೆಂದಾಗಿ ಬೆಳೆಸ್ಯಾರ ಅವರಿಗೆ ಮೂವರಿಗೂ 25,000 ರೂಪಾಯಿ ಗೌರವಧನ ಕೊಟ್ಟು ಪ್ರಶಸ್ತಿ ಪತ್ರ ನೀಡ್ತಾರೆ.
ಹ್ಞೂ ಹ್ಞೂ. ಹ್ಞೂ ಹ್ಞೂ.
ಅದು 3ನೇ ವರ್ಷ ಅವ್ರು ಕೊಟ್ಟದ್ದು, ನಾವು ಓದಿದ್ದು ಅವಾಗ.
ಹಾಂ ಹಾಂ.
ಅದ್ರಾಗ ಪ್ರತಿ ವರ್ಷ ನೀಡ್ತಾರಂತೆ ರೀ.
ಹ್ಞೂ ಹ್ಞೂ ಹ್ಞೂ.
ಸಮಗ್ರ ಕೃಷಿ ಮಾಡ್ಕೊಂಡಾಗ ನಾವು ಅದ್ರೊಳಗೆ ಸಮಗ್ರ ಕೃಷಿ ಒಳಗೆ ಆಕಳನ್ನು ಸಾಕೀವಿ ರೀ ನಾವು.
ಹ್ಞೂ.
ಹಸುಗಳು ಸಾಕಿ ಅದು ಶೆಡ್ ಅಲ್ಲಿ ಕಟ್ಟಿದ್ವಲ್ಲ ರೀ ಕರ್ಕೊಂಬಂದ್ರಿ, ಅದನ್ನು ಕೂಡ ನಾವು ಇದರಿಂದ ನಬಾರ್ಡ್ಲಿಂದ 1,75,000 ಸಹಾಯಧನ ಪಡ್ಕೊಂಡೀವಿ ರೀ.
ಅದೇ ಅದೇ ರೀ. ಹ್ಞೂ. ಹ್ಞೂ ಹ್ಞೂ ಹ್ಞೂ.
ನಮ್ಮ ರೈತಾಪಿ ಜೀವನದಿಂದ ಎಲ್ಲರಿಗೂ ಸಹಕಾರ ಆಗುತ್ತೆ, ಎಲ್ಲರೂ ಬದುಕಿ ಬಾಳ್ತಾರೆ ಅಂತೇಳಿ ನಮ್ಮ ಸರ್ಕಾರ ರೈತರಿಗೆ ಸಾಕಷ್ಟು ಸಹಾಯಧನಗಳನ್ನ ನೀಡ್ತೈತೆ.
ಹ್ಞೂ.
ಅದನ್ನು ಅವು ಬುಕ್ನ್ಯಾಗ ಆಗ್ಬಾರ್ದು, ಅವು ರೈತರಿಗೆ ಮುಟ್ಟಂಗೆ ಅಧಿಕಾರಿಗಳು ಮಾಡ್ಬೇಕು ರೀ.
ಹ್ಞೂ.
ಈ ನಿಮ್ಮ ವಾಹಿನಿ ಮೂಲಕ ನಾವು ಅಧಿಕಾರಿಗಳನ್ನ ಕೇಳ್ಕೊಳೋದು ಏನಂದರೆ, ನಿಷ್ಪಕ್ಷಪಾತವಾಗಿ ಸರಿಯಾಗಿ ಯಾರೇ ಚೆನ್ನಾಗಿ ಕೆಲಸ ಮಾಡ್ತಾರೋ ಅವ್ರಿಗೆಲ್ಲರಿಗೂ ನೀವು ಸರಿಯಾದ ರೀತಿಯಿಂದ ಅಪ್ರಿಷಿಯೇಟ್ ಕೊಡೋದೊಂದು ಅಲ್ರಿ, ಸರ್ಕಾರದಿಂದ ಬಂದಂಥ ಸಬ್ಸಿಡಿಗಳನ್ನ ಸರಿಯಾಗಿ ಅಲಾಟ್ಮೆಂಟ್ ಮಾಡ್ಬೇಕು ಅವರು.
ಅಪ್ರಿಷಿಯೇಟ್ ಕೊಡಬೇಕು. ಹ್ಞೂ. ಹಾಂ, ಸಬ್ಸಿಡಿಗಳನ್ನು. ಹ್ಞೂ.
ಸುಮ್ಮನೆ ಕೊಟ್ಟಿವಂತೇಳಿ ಬುಕ್ದಾಗ ಬರೆದು ಮಾಡ್ಕೊಂಡು ಈಗ 10 ಎಕರೆ ಕೊಟ್ಟಿವಂತೇಳಿ ಅದ್ರ ಮುಂದೆ 1 ಎಕರೆ ಕೊಟ್ಟಿವಂತೇಳಿ ಅದ್ರ ಮುಂದೆ ಹಿಂದೆ 11 ಬರೋದು, 10 ಎಕರೆ ದುಡ್ಡನ್ನು ಎತ್ತಿ ಪೋಲ್ ಮಾಡೋ ಜನಾಂಗನೂ ಇರ್ತೈತೆ ರೀ.
ಹ್ಞೂ.
ಆ ರೀತಿ ಹಂಗೆ ಆಗಬಾರ್ದಂತ ನಾವು ಅವ್ರಿಗೆ ಹೇಳೋದಂದ್ರೆ, ದೇವ್ರು ಹೇಳ್ತಾರಲ್ರಿ, ದೇವ್ರು ವರ ಕೊಟ್ಟರು ಪೂಜಾರಿ ಕೊಡಲಿಲ್ಲ ಅನ್ನಂಗೆ ಸರ್ಕಾರ ನೀಡಿದ್ದನ್ನು ಇವು ಅಧಿಕಾರಿಗಳು ನೀಡಬಾರ್ದು, ನೀಡಲಿಲ್ಲ ಅನ್ನಂಗೆ ಆಗಬಾರ್ದು ಅಂತ ನನ್ನ ಅನಿಸಿಕೆ.
ಹ್ಞೂ ಹ್ಞೂ ಹ್ಞೂ. ಹ್ಞೂ. ಅದೇ.
ಎಲ್ಲರಿಗೂ ಸರಿಯಾದ ರೀತಿಯಿಂದ ಮುಟ್ಟಿಸಿ ಅದನ್ನು ನಮ್ಮ ಇವರಿಗೆ ಅಧಿಕಾರಿಗಳಲ್ಲಿ ನಾನು ಮನವಿ ಮಾಡ್ಕೊಳ್ತೇನೆ.
ಹ್ಞೂ. ಹ್ಞೂ ಹ್ಞೂ ಹ್ಞೂ.
ಈಗ ರೈತ ಎದ್ದು ಬೆಳೆದ್ರೆ ಒಕ್ಕಲಿಗ ಉಕ್ಕಿ ಬೆಳೆದ ಒಕ್ಕಲಿಗ ಬೆಳೆದ್ರೆ ದೇಶ ಉಕ್ಕುತ್ತಂತ್ರಿ. ಅವನು ಬೆಳಿಲಿಲ್ಲ ಒಕ್ಕಲಿಗನು ಒಕ್ಕದಿರೆ ಅಂದರೆ ರಾಶಿ ಮಾಡಲಿಲ್ಲ ಅಂದ್ರೆ, ಒಕ್ಕಲಿಗನು ರಾಶಿ ಮಾಡದಿದ್ರೆ ಜಗತ್ತು ಬಿಕ್ಕಿ ಬಿಕ್ಕಿ ಸಾಯ್ತೈತಂತೆ.
ಹ್ಞೂ. ಹ್ಞೂ.
ಅದಕ್ಕೆ ರೈತ ಬದುಕಿದ್ರೆ ನಾವು ಬದುಕ್ತೀವಿ ಅಂತೇಳಿ ಸರ್ಕಾರ ಎಲ್ಲರಿಗೂ ಸರಿಯಾದ ರೀತಿಯಿಂದ ಎಲ್ಲ ರೀತಿಯಿಂದ ನೋಡ್ರಿ, ಹೈನುಗಾರಿಕೆ ಕೊಡ್ತೈತಿ, ತೋಟಗಾರಿಕೆ, ಆಮೇಲೆ ನಮ್ಮ ಬೇಸಾಯದಲ್ಲಿ agriculture ಕ್ರಾಪಿಗೂ ಕೊಡ್ತಾರೆ, ಆನಂತರ ಫಿಶ್ ಮೀನುಗಾರಿಕೆ, ಈ ರೀತಿ ಎಲ್ಲ ರಂಗದಲ್ಲಿ ಕುರಿ ಸಾಕಾಣಿಕೆಗೆ ಎಲ್ಲ ರಂಗಗಳಿಂದ ಪ್ರತಿಯೊಂದು ರಂಗದಲ್ಲಿ ಸಹಾಯಧನಗಳು ನೀಡ್ತೈತೆ.
ಹ್ಞೂ. ಹೌದು. ಹ್ಞೂ. ಹ್ಞೂ. ಮೀನುಗಾರಿಕೆ. ಹ್ಞೂ.
ಅದನ್ನು ನಾವು ರೈತರು ಸರಿಯಾಗಿ ಉಪಯೋಗಿಸ್ಬೇಕ್ರಿ ಅದನ್ನು.
ಹ್ಮ್.
ಈಗ ಕೆಲವರು ಈಗ ತೋಟಗಾರಿಕೆ ಇಲಾಖೆಯಿಂದ ಇದ್ರ ಸಬ್ಸಿಡಿ ಕೊಟ್ರಿ, ಉಳ್ಳಾಗಡ್ಡಿಗೆ ಶೆಡ್ ಹೌಸ್ ಅಂತ ಸ್ಟಾಕ್ ಮಾಡ್ಕೊಳಕರೆ ಅದು ಔಷಧ ಮಾಡಿದ್ರು.
ಸ್ಟಾಕ್ ಮಾಡೋದು. ಹ್ಮ್.
ಅದನ್ನು ಕೆಲವು ರೈತರು ಏನು ಮಾಡಿಬಿಟ್ರಿ, ಅದನ್ನು ಸುತ್ತರ್ದು ಇದ್ರಲ್ಲೇ ನಟ್ ಬೋಲ್ಟ್ ಸಿಸ್ಟಮ್ ಮಾಡ್ಕೊಂಡು ಶೆಡ್ ಅದನ್ನು ಇಲ್ಲಿ ಕ್ರಿಯೇಟ್ ಮಾಡಿದ್ರಿ.
ಹಾಂ.
ಇಲ್ಲಿ ತಕೊಂಡು ಹೋಗಿ ನೀವು ಬಂದು ಸರ್ಕಾರ ಇಲಾಖೆಯವ್ರು ಬಂದು ಫೋಟೋ ತಕೊಂಡು ಹೋದ್ಮೇಲೆ ಅದನ್ನ ಕಿತ್ಕೊಂಡು ಹೋಗಿ ಇನ್ನೊಬ್ಬ ಹೊಲ್ದಾಗ ಹಾಕಿ ಈಗ GPS ಮಾಡಿಬಿಡ್ತಲ್ಲ.
GPS. ಹ್ಮ್.
ಅದ್ರ ಸಲುವಾಗಿ ಅಲ್ಲಿ ಫೋಟೋ ತೆಗೆದು ಅಲ್ಲಿ ಎತ್ತದು, ಈ ರೀತಿ ಮಾಡಿಬಿಟ್ರಿ.
ಹ್ಮ್.
ಸರ್ಕಾರ ಎಷ್ಟು ಮಂದಿಗೆ ಅದನ್ನ ಉಳ್ಳಾಗಡ್ಡಿದು ಮನೆ ಸಬ್ಸಿಡಿ ಮಾಡ್ಕೊಂಡೈತೆ, ಅಷ್ಟು ಹೋಗಿ ನೋಡ್ರಿ ಬೇಕಾರೆ ಅಲ್ಲಿ ಅಲ್ಲಿ ಇರಂಗಿಲ್ಲ. ಈ ರೀತಿ ಲೂಸ್ ಪೋಲನ್ನು ಮಾಡ್ಕೊಂತಾರೆ ಕೆಲವು ರೈತರು.
ಹ್ಮ್.
ಆ ರೀತಿ ಅನ್ಯಾಯ ಮಾಡಬಾರ್ದಂತ ನಾನು ಯಾವಾಗಲೂ ಧರ್ಮ ರಕ್ಷತಿ ರಕ್ಷತಿ ಅನ್ನಂಗೆ ಧರ್ಮದಿಂದ ನಡಿಬೇಕು. ನಾವು ಏನು ಮಾಡಿದ್ರು ಸರ್ಕಾರ ಕೊಟ್ಟದ್ದು ನಾವು ಸರಿಯಾಗಿ ಸದುಪಯೋಗ ಮಾಡ್ಕೋಬೇಕಂತ ನಾವು ಹೇಳೋದು.
ಹ್ಮ್. ಈ ಸಮಗ್ರ ಕೃಷಿ ಅಂದ್ರೆ ಏನೇನು ಸಮಗ್ರ ಕೃಷಿಯಲ್ಲಿ ಏನೇನು ಬರುತ್ತೆ ಸರ್ ತಮ್ಮ ತೋಟದಲ್ಲಿ?
ಈಗ
ಈಗ ಅಡಿಕೆ ನೋಡಿದೆ, ತೆಂಗು ನೋಡಿದೆ, ಬಾಳೆ ನೋಡಿದೆ, ಮತ್ತೇನೇನು ಮಹಾಗನಿ ನೋಡ್ದು, ಲಿಂಬೆ.
ಹ್ಞೂ ರೀ, ಲಿಂಬೆ ಐತ್ರಿ, ಸಪೋಟ, ಮಾವು, ಆನಂತರ ಇವು ಅರಣ್ಯಗಳದ್ದು ಸಾಗವಾನಿ ಗಿಡ, ಸಿಲ್ವರ್ ಓಕು, ಗಂಧದ ಗಿಡನೂ ಇದ್ದವು ರೀ.
ಹಾಂ ಸರ್. ಹ್ಮ್. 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 ಹ್ಮ್.
ಈ ಗಂಧದ ಗಿಡಗಳು ಅವು ಏನು ಮಾಡ್ತಾರೆ ರೀ, 15 ವರ್ಷಕ್ಕೆ ಅದು ಫಲ ಬರುತ್ತೆ ರೀ. 15 ವರ್ಷಕ್ಕೆ ಅದ್ರ ಬೆಲೆ 10 ರೂಪಾಯಿ ಇದ್ರಿ, 20 ವರ್ಷಕ್ಕೆ ಅದ್ರ ಬೆಲೆ 20 ರೂಪಾಯಿ ಆಗತ್ತೆ ರೀ.
ಹ್ಮ್. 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 ಹ್ಮ್.
ಡಬಲ್ ಆಗಿಬಿಡ್ತಾರೆ 5 ವರ್ಷದಾಗ.
ಹ್ಮ್. ಹ್ಮ್. ಹೌದು.
ಹಿಂಗಾಗಿ ಅವ ರೈತ 15 ವರ್ಷ ಬೆಳೆಸಿ ತಡಿಯಪ್ಪ, ಇನ್ನೊಂದು 5 ವರ್ಷ ಮಾಡಿ 20 ವರ್ಷ ಬೆಳೆಸಿ ಫುಲ್ ರೇಟಿಗೆ ಮಾರೋಣ, ಈ 50%ನಾಗ ಮಾರಾಟ ಮಾಡೋದು ಬೇಡ ಅಂತೇಳಿ ಅವನು ಇಟ್ಕೊಂಡಿರ್ತಾನೆ.
ಹ್ಮ್.
ಆ ಹೊತ್ನಾಗ ಏನು ಮಾಡ್ತಾರೆ, ಕಳ್ಳರು ಬಂದು ಅದನ್ನ ಕಡ್ಕೊಂಡು ಹೋಗ್ಬಿಡ್ತಾರೆ. ಇವನು 15 ವರ್ಷದ ಬೆಳೆಸಿದ ಫಲನೂ ಹೋಗ್ಬಿಡ್ತದೆ.
ಹ್ಮ್.
ಅದಕ್ಕೆ ನಾವು 15 ವರ್ಷದ ದಿನ ಬೆಳೆಸಿ, ಈಗ ಕೆಲವರು ಹೇಳ್ತಾರೆ ಶ್ರೀಗಂಧದ ಮರ ಬೆಳೆಸಿದ್ರೆ ನೀವು ದೊಡ್ಡ ಶ್ರೀಮಂತರಾಗ್ರಿ ಅಂತೇಳಿ. ಅವನ್ನ ಕಾಯಕ್ಕೆ ಕುಂತ್ರೆ ಅವರು ಶೂಟ್ ಮಾಡ್ಕೊಂಡು ಕಡ್ಕೊಂಡು ಹೋಗಲ್ಲಿಗೆ ಇರ್ತಾರೆ.
ಹ್ಮ್.
ಕೆಲವರು ನಮ್ಮ ವಾಟ್ಸಪ್ಪಿಗೆ ಹಾಕಿದ್ರು, ಅವರು ಕರ್ನಾಟಕಕ್ಕೆ ಫಸ್ಟಿಗೆ ಬೆಳೆದ್ನಂತ್ರಿ ಅವ, ತನ್ನ ಮಗ ಹುಟ್ಟಿದಾಗ ಹಾಕಿದ್ನಂತ್ರಿ. 20 ವರ್ಷಕ್ಕೆ ಬರುತ್ತೆ, ಮಗನ 20 ವರ್ಷ ಆದಾಗ ನಾವು ಇದನ್ನು ಮಾರಾಟ ಮಾಡಿ ದೊಡ್ಡ ಒಂದು ಇದನ್ನು ಮಾಡ್ಬೇಕಂತ ಮಾಡಿದ್ನಂತೆ. ಅವ್ನ ಕಳುವು ಮಾಡ್ಕೊಂಡು ಹೋಗಕತ್ತಿದ್ರಂತೆ. ಈ ರೀತಿ ಆಗುತ್ತೆ ಅಂತೇಳಿ ಹೋಗಿ ಅವ್ನು ಪೊಲೀಸ್ ಸ್ಟೇಷನಿಗೆ ಕಂಪ್ಲೇಂಟ್ ಕೊಟ್ಟರೆ ಅವ್ರು ಇಲ್ಲ ನೀವು ಫಾರೆಸ್ಟಿಗೆ ಹೋಗ್ಬೇಕಂದ್ರೆ, ಫಾರೆಸ್ಟ್ನ ನೋಡಿದ್ರೆ ಕೇಳಿ ಅಲ್ಲಿ ಹೋಗಿ ಕಂಪ್ಲೇಂಟ್ ಕೊಟ್ರೆ ಇದು ನಾವು ಬೆಳೆಸೋಕಷ್ಟ ಪ್ರಚೋದನೆ ಕೊಡ್ತೀವಿ, ಆದ್ರೆ ಅದನ್ನು ಕಾಪಾಡೋದು ಪೊಲೀಸರು ಕರ್ತವ್ಯ, ನೀವು ಪೊಲೀಸ್ ಸ್ಟೇಷನಿಗೆ ಹೋಗಂತ ಅವ್ರು ಹೇಳಿದ್ರು.
ಹ್ಮ್. ಹ್ಮ್.
ಅವ್ರು ಇವ್ರ ಮೇಲೆ ಇವ್ರು ಅವ್ರ ಮೇಲೆ ಹೇಳಿದ್ರಂತೆ. ಹಿಂಗಾಗಿ ಗಂಧದ ಕಾಡೆಲ್ಲ ಹಾಳು ಮಾಡ್ಯಾರ. ಈಗ ಈ ರೈತರು ಬೆಳೆಸಿದ ಸುಧಾ ಕಳು ಮಾಡಕ್ಕೆ ನಿಂತಾರೆ ಈಗ.
ಹ್ಮ್. ಹ್ಮ್.
ಹಿಂಗಾಗಿ ಅದ್ರ ಸಲುವಾಗಿ ನಾವು ರೈತ ಬಾಂಧವರು ಇದನ್ನು ನಾವು ಸುರಕ್ಷಿತವಾಗಿ ಬದುಕಿದ್ರೆ ನಾವು ಏನೆಲ್ಲ ಗಳಿಸ್ಬೋದು. ಆದರೆ ನಾವು ಅತಿ ಆಶೆಗೆ ಹೋಗಿ ಗತಿಗೆಡ್ಸ್ಕೊಂಡ್ರೆ ನಂಗೆ ಈ ಗಂಧದ ಬೆಳೆಗೆ ಹೋಗ್ಬಾರ್ದಂತ ನನ್ನ ಭಾವನೆ.
ಹ್ಮ್. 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 ಹ್ಮ್.
ರೈತರಿಗೆ ಏನು ಹೇಳ್ಬೇಕಂದ್ರೆ ರೀ, ಫಸ್ಟ್ ನಾವು ಇದು ಒಕ್ಕಲ್ತನಕ್ಕೆ ಬಂದಾಗ ಮರಗಳು ಬೆಳೆಸೋದು ಕಲಿಬೇಕ್ರಿ ನಾವು. ಆಮೇಲೆ 20 ವರ್ಷ ಆದಮೇಲೆ ಅವು ಮರಗಳು ಕೈಗೆ ಬರ್ತಾವೆ ನಮ್ಗೆ. ಮಕ್ಕಳನ್ನು 25-30 ವರ್ಷದಾಗ ನಮಗೆ ಭಾಗ ಕೊಡಪ್ಪ ಅಂತಾರೆ ಮಕ್ಕಳು. ಆವಾಗ ಈ ಭೂಮಿ ತಗೊಳಪ್ಪ, ಇದ್ರಾಗ ನೀ ಬೆಳ್ಕೊಂಡು ದುಡ್ಕೊಂಡು ತಿನ್ನು ಅಂತ ಮಕ್ಕಳಿಗೂ ಹೇಳ್ಬೇಕು ರೀ. ಆಮೇಲೆ ಈ ಮರಗಳೇನು ಬೆಳೆಸಿನಲ್ಲ, ಈ ಮರದಲ್ಲಿ ಬರ್ತಕ್ಕಂಥ ಫಲಗಳಾಯ್ತು ಅಥವಾ ಇಮಾರತಿ ಗಿಡಗಳಾಗಿದ್ರೆ ನಾವು ಸಾಗವಾನಿ ಇಂಥವು ಇದ್ರ ಕಡಿಸ್ಕೊಂಡು ನಾವು ಮಾರಾಟ ಮಾಡ್ಕೊಂತನಪ್ಪ. ಈ ಮರದಿಂದ ಬಂದ ಉತ್ಪನ್ನ ನನಗಿರ್ತೈತೆ, ಈ ಭೂಮಿ ತಾಯಿಗಳು ನೀನು ಮೈ ಬಗ್ಸಿ ದುಡಿ, ಈ ಭೂಮಿ ತಾಯಿ ಬೆಳ್ಕೊಂಡು ನೀ ತಿನ್ನು ಅಂತ ಅವ್ರಿಗೆ ಹೇಳ್ಬೇಕು ರೀ. ಆಮೇಲೆ ನಿನ್ನನ್ನು ನಾವು ಕೈ ಎತ್ತಿ ದುಡ್ಡು ಕೇಳಂಗಿಲ್ಲ, ಈ ಮರಗಳು ಕೊಡ್ತಾವಲ್ಲ ಇದರಲ್ಲೇ ನಾನು ನನ್ನ ಉಪಜೀವನ ಸಾಗಿಸಿ ಅಂತ. ಆಮೇಲೆ ನಾನು ಏನು ವೃದ್ಧಾಶ್ರಮ ಸೇರಂಥ ಪ್ರಮೇಯನೂ ಬರೋಂಗಿಲ್ಲ ಅಂತ ಒಂದು ರೈತರು ಈ ರೀತಿ ಒಂದು ಎಸ್ಟಿಮೇಟ್, ಯಾವುದಕ್ಕೊಂದು ಎಸ್ಟಿಮೇಟ್ ಮಾಡ್ಕೋಬೇಕಂತಾರಲ್ರಿ, ಬಲಪಡಿಸಬೇಕನ್ನೋ ಒಂದು ಉದ್ದೇಶ ರೀ ರೈತರಿಗೆ.
ತಮ್ಮನ್ನು ತಾವು ಬಲಪಡಿಸ್ಕೋಬೇಕು. ಹಾಂ. ಹ್ಮ್ ಹ್ಮ್.
ಒಂದು ಸಂದೇಶ ನಿಮ್ಮ ವಾಹಿನಿ ಮೂಲಕ ಹೇಳೋದೇನಂದ್ರೆ, ಒಂದು ವಯಸ್ಸಿನಾಗ ನಾವು ಒಕ್ಕಲ್ತನಕ್ಕೆ ಬರ್ತೀವಲ್ರಿ, ಬಂದಾಗ ದೊಡ್ಡ ಬದುನ್ಯಾಗ ಪ್ಲಾಟ್ ಪ್ಲಾಟ್ ಇರ್ತಾವಲ್ರಿ ಹೊಲ್ದಾಗ, ಗಿಡಗಳು ಹಾಕ್ಯಬೇಕ್ರಿ ನಾವು.
ಹ್ಮ್ ಹ್ಮ್ ಹ್ಮ್. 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 ಹ್ಮ್.
ಆ ಗಿಡಗಳ್ನ ಹೆಂಗಂದ್ರೆ ಈ ಪೂರ್ವ ಪಶ್ಚಿಮ ಸಾಲ ಹಾಕ್ಯಬೇಕ್ರಿ, ಉತ್ತರ ದಕ್ಷಿಣ ಹಾಕ್ಯಬಾರ್ದ್ರಿ.
ಪೂರ್ವ ಪಶ್ಚಿಮ. ಹ್ಮ್. ಹಾಂ.
ಉತ್ತರ ದಕ್ಷಿಣ ಹಾಕ್ಯಂಡ್ರೆ ನೆರಳು ಬಿದ್ದಲ್ಲಿ ನೆರಳಾಗೆ ಬೆಳೆ ಬರಂಗಿಲ್ಲ.
ಓಕೆ ಓಕೆ, ಈಗ ನೀವು ಹಾಕೊಂಡಿದ್ರಲ್ಲ ಹಿಂಗೆ ಲೈನಿಂಗ್ ಹಾಕೊಂಡಿದ್ರಲ್ಲ.
ಹ್ಞೂ ಹಿಂಗೆ ಪೂರ್ವ ಪಶ್ಚಿಮ ಹಾಕ್ಯಂಡ್ರಿ ಇನ್ನು ನಡ್ಕಲ್ಲಿ ಗ್ಯಾಪ್ನಾಗ ಬೆಳೆ ಬೆಳ್ಕೊಳಕ್ಕಾಗತ್ತೆ ರೀ.
ಹಾಂ. ಹ್ಮ್. ಹ್ಮ್ ಹ್ಮ್ ಹ್ಮ್.
ಹಂಗೆ ಮಾಡ್ಕೋಬೇಕ್ರಿ.
ಹ್ಮ್.
ನಾವು ದಿವಸ ಊಟ ಮಾಡ್ದೆ ಬದುಕ್ಬೋದು ರೀ, 3 ಎಳ್ನೀರು ಕುಡ್ದು, ಮುಂಜಾನೆ ಒಂದು, ಮಧ್ಯಾಹ್ನ ಒಂದು, ರಾತ್ರಿ ಒಂದು, 3 ಎಳ್ನೀರು ಕುಡ್ದು ಜೀವಂತವಾಗಿ ಆರಾಮಾಗಿ ಬದುಕಿರ್ಬೋದು ನಾವು.
ಹ್ಮ್. ಹ್ಮ್.
ಹಿಂಗಿರ್ತೈತೆ ರೀ. ಈಗ ನಮ್ಮ ಬೆಳವಲದ ಮಡಿಲಲ್ಲಿ ಸಿನಿಮಾದಾಗ ಹೇಳ್ಯಾರ ನೋಡ್ರಿ,
ಹ್ಮ್.
ರಾಜೇಶ್ ರದಾಗಿ ಫಿಲ್ಮ್ ಹೀರೋ, ಅದನ್ನ ಹೇಳ್ಯಾನ್ರಿ ಅವ, ಪ್ರೀತಿಯಿಂದ ಸಾಕಿದ್ರೆ ಮಕ್ಕಳನ್ನ ಸಾಕಿದ್ರೆ ಕಣ್ಣೀರು ಸಿಗ್ತೈತಿ, ಈ ತೆಂಗಿನ ಮರ ಸಾಕಿದ್ರೆ ಎಳ್ನೀರು ಸಿಗ್ತೈತೆ ಅಂತ ಒಂದು ಹಾಡು ಹಾಕ್ಯಾನ ನೋಡ್ರಿ.
ಹ್ಮ್ ಹ್ಮ್.
ಅಂಥ ಒಂದು ನೀತಿ ಪಾಠ ಕೊಡ್ತಕ್ಕಂಥ ಹಾಡು ಸಿನಿಮಾಗಳು ಅವಾಗಿದ್ದವು ರೀ. ಇಂಥ ಪರಿಸ್ಥಿತಿ ಈಗಿಲ್ಲ ರೀ, ಈಗ ಹಿಂಗಾಗೈತೆ ರೀ.
ಹ್ಮ್.
ಈಗ ಗಿಡಗಳು ಬೆಳೆಸೋದ್ರಿಂದ ಆಮೇಲೆ ನಾವು ಇದನ್ನು ಸಾಕಿದ್ವಲ್ಲ ರೀ ಆಕಳ, ಅದು ಈಗ ಹೈನುಗಾರಿಕೆಗೆ ಬಂದ್ರೆ ರೀ, ಈಗ ನಾವು ರೈತರು ಏನು ಮಾಡ್ತೀವಿ ರೀ, 2 ಟ್ರ್ಯಾಕ್ಟ್ರಿ ಇಟ್ಟು ಬಾಳೆ ಮಾಡ್ತೀವಿ ರೀ, 20 ಎಕರೆ ಹೊಲ ಮಾಡ್ತೀವಿ ರೀ.
ಹ್ಮ್.
ಆದ್ರೆ ಮನ್ಯಾಗ 2 ಹಸು ಸಾಕಿರಾಗಿಲ್ಲ ರೀ.
ಹೌದೌದು.
ಆಮೇಲೆ 2 ತಲೆಮಾರಿನಷ್ಟು ಉಣ್ಣೋಷ್ಟು ಶ್ರೀಮಂತಿಕೆ ಗಳಿಸಿರ್ತೀವಿ. ಆದ್ರೆ 2 ತಲೆಮಾರು ಅಂದ್ರೆ ಒಂದು ಮಕ್ಕಳು ಮೊಮ್ಮಕ್ಕಳು ಹೆಂಗೆ ಬದುಕಬೇಕು ಅನ್ನೋದು, ಅವ್ರಿಗೆ ಆರೋಗ್ಯವಾಗಿ ಹೇಗಿರ್ಬೇಕು ಅನ್ನೋದ್ರೆ ಹಸು ಹಾಲು ಕುಡಿದ್ರೆ.
ಹ್ಮ್.
ಅವಾಗ ನಾವು ಸಣ್ಣರಿದ್ದ ಪುಸ್ತಕದಾಗ ಓದಿವಿ, ಪೌಷ್ಟಿಕ ಆಹಾರ ಯಾವ್ದು ರೀ?
ಹ್ಮ್.
ಹಾಲು ಮತ್ತು ಮೊಟ್ಟೆ.
ಹಾಲು. ಹ್ಮ್.
ಈಗ ಮೊಟ್ಟೆನೂ ಕಲುಷಿತ ಆಗಕತ್ತೈತಿ, ಅದಕ್ಕೆ ಯಾವುದೇ ತಂದು ಹಾಕಿ ಎಲ್ಲ ಹಿಂಗೆ ಇಂಜೆಕ್ಷನ್ ಮಾಡಿ ಮೊಟ್ಟೆಗಳು ಕೋಳಿಗಳದೆಲ್ಲ ಹೆಂಗೆ ರೀ ಬಾಯ್ಲ್ಡ್ ಇದು ಮಾಡ್ತಾರೆ.
ಹ್ಮ್. ಹ್ಮ್. ಅದೇ ಅದೇ.
ಈಗ ಹಾಲನ್ನು ಕಲುಷಿತ ಆಗಕತ್ತೈತಿ. ಈಗ ಇನ್ನೊಂದು ಸ್ವಲ್ಪ ದಿವ್ಸ ಹೋದ್ರಿ ಹಾಲು ಎಲ್ಲಿ ಸಿಗುತ್ತಂದ್ರೆ ನಂದಿನಿ ಫ್ಯಾಕ್ಟ್ರಿ ಸಿಗುತ್ತೆ ಅಲ್ಲಿಗೆ ಬರ್ತೈತಿ. ಹಸುವಿನ ಹೊಟ್ಟೆಗೆ ಹಾಲು ಸಿಗುತ್ತಂತ ಮುಂದಿನ ಮಕ್ಕಳಿಗೆ ಗೊತ್ತಾಗಂಗಿಲ್ಲ.
ಹ್ಮ್.
ಅದು ಪೌಷ್ಟಿಕ ಆಹಾರ. ಈ ನಮ್ಮ savayava krushi ರೀ 3 ಮಾತೆಯರಿಂದ ಆಕೈತಿ. ಒಂದು ಭೂಮಾತೆ ಮೇಲೆ savayava krushi ಆಗೋದು, ಒಂದು ಗೋಮಾತೆ, ಒಂದು ಮನೆ ಮಾತೆ. ಆ ಗೋಮಾತೆ ಅದು ಸಗಣಿ ಒಯ್ದು ಹೊಲಕ್ಕೆ ಹಾಕಿದ್ರೆ ಹೊಲಗಳು ಯಥೇಚ್ಛವಾಗಿ ಬೆಳಿತಾವೆ. ಅಲ್ಲಿ ಬೆಳೆದಂಥ ಒಟ್ಟು ಮೇವು ತಂದು ಹಾಕಿದ್ರೆ ಗೋಮಾತೆ ಪುಷ್ಕಳವಾಗಿ ಹಾಲು ಕೊಡ್ತಾಳೆ. ಆ ಹಾಲು ತಂದು ನಾವು ಮಕ್ಕಳು ಮೊಮ್ಮಕ್ಕಳು ಉಣಿಸಿದ್ರೆ ಅವ್ರ ಕೈ ಕಾಲ ಶಕ್ತಿ ಬರ್ತೈತೆ, ಅವರು ಸದೃಢರಾಗಿ ಮುಂದೆ ದುಡಿಯೋಕ್ಕೆ ಚೈತನ್ಯವಂತರಾಗ್ತಾರೆ.
ಹ್ಮ್ ಹ್ಮ್.
ಈಗ ನಾವು ಪಾಕೆಟ್ ಹಾಲು ತಂದ್ರೆ ಏನಾಗುತ್ತೆ ಹೇಳ್ರಿ ಸರ್?
ಅಲ್ಲೇ ಅವರು ಬಸ್ಸದ್ರಾಗ ಬೆಣ್ಣೆ ತಗೊಂಡಿರ್ತಾರೆ. ಅದನ್ನು ನಿಮ್ಮ ಬಾಯಿ ರುಚಿಗೆ ಅದ್ರಾಗ ಒಂದು ಕೆಮಿಕಲ್ ಹಾಕಿರ್ತಾರೆ.
ಹ್ಮ್.
ಆ ಕೆಮಿಕಲ್ ಈಗ ನೋಡ್ರಿ ಬೇಕಾದ್ರೆ ನೀವು ಹಸುವಿನ ಹಾಲು ಇಲ್ಲಿ ಕಾಫಿ ಮಾಡಿರಿ, ಪಾಕೆಟ್ ಹಾಲು ಕಾಫಿ ಮಾಡಿರಿ, ಪಾಕೆಟ್ ಹಾಲು ರುಚಿ ಅನಿಸ್ತೈತೆ ನಿಮ್ಗೆ, ಹಸುವಿನ ಹಾಲು ರುಚಿ ಅನಿಸೋಗಲ್ಲ.
ಹೌದೌದು.
ಅಂಥ ಒಂದು ಕೆಮಿಕಲ್ ಹಾಕಿರ್ತಾರೆ ಅವ್ರು. ಆ ಕೆಮಿಕಲ್ ಉಂಡು ನಮ್ಮ ಮಕ್ಕಳು ಮೊಮ್ಮಕ್ಕಳು ಅಷ್ಟು ಶಕ್ತಿವಂತರಾಗಲ್ಲ.
ಹ್ಮ್. ಹ್ಮ್.
ಬರೇ ಬಾಯಿ ರುಚಿ ತರ್ತೈತೆ ರೀ ಅದು, ಆದ್ರೆ ಹೊಟ್ಟೆಗೆ ಶಕ್ತಿ ಬರಾಗಲ್ಲ ಅದು.
ಹೌದೌದು.
ಬಾಯಿ ರುಚಿ ಬೇರೆ, ಹೊಟ್ಟೆ ಶಕ್ತಿ ಬೇರೆ. ಮನುಷ್ಯ ಏನು ಹೇಳ್ತಾನೆ, ಹೊಟ್ಟೆಗಿದ್ರೆ ರಟ್ಟೆಗೆ ಬರುತ್ತಂತ್ರಿ.
ಹ್ಮ್ ಹ್ಮ್.
ನಾವು ಹೊಟ್ಟೆಗೆ ನಾವು ದುಡಿಬೇಕಾದ್ರೆ ಆಳಾಗಿ ದುಡಿಬೇಕಂತೆ, ಅರಸನಾಗಿ ಉಣ್ಬೇಕಂತೆ.
ಹ್ಮ್.
ಅರಸ ಉಂಡಂಗೆ ಉಣ್ಬೇಕು. ಅರಸ ಎಲ್ಲ ರೀತಿಲಿಂದ ಎಷ್ಟು ಹಣ್ಣು ಹಂಪಲ ಎಲ್ಲದು ಅರಸನ ಊಟದಾಗ ಏನು ಕೊರತೆ ಇರಗಲ್ಲಲ್ರಿ.
ಹೌದೌದು.
ಹಂಗೆ ಊಟ ಮಾಡಿದ್ರೆ ನಮಗೆ ದುಡಿಯೋಕೆ ಚೈತನ್ಯ ಬರುತ್ತೆ.
ಎಲ್ಲಾ ಥರದ ವೆರೈಟಿನೂ ತಿನ್ಬೇಕು.
ಹ್ಞೂ ರೀ.
ಈಗ ಒಂದೇ ಸುಮ್ಮನೆ ನಾವು ಸಾಕು ಬರೀ ಅದನ್ನೊಂದೇ ತಿಂದಿನಿ ಅಂದ್ರೆ ಏನು ಬರಲ್ಲ.
ಹ್ಞೂ, ಅವಾಗ ಹೇಳನಲ್ರಿ ಸರ್ವಜ್ಞ, ಜೋಳವನ್ನು ತಿಂದವನು ತೋಳದಂತಿರುವನು, ರಾಗಿಯನ್ನು ಉಂಡವನು ನಿರೋಗಿಯಾಗುವನಂತೆ. ಹಂಗೆ ಅಕ್ಕಿಯನ್ನು ಉಂಡವನು ಅಕ್ಕಿಯಂತೆ ಹಾರಾಡುವನಂತೆ. ಹಂಗೆ ಅಕ್ಕಿ ಹಂಗೆ ಹಾರಾಡಿದ್ರೆ ನಾವು ಹೆಂಗೆ ಊಟ ಮಾಡ್ತೀವಿ ಅಂದ್ರೆ ಹೊಟ್ಟೆ ತುಂಬ ರೊಟ್ಟಿ ತಿಂದು ಬಾಯಿ ತುಂಬ ಅನ್ನ ಉಣ್ತೀವಿ ನಾವು.
ಹ್ಮ್. ಹ್ಮ್. ಹೌದೌದು.
ಅಂದ್ರೆ ಈಗ ಅನ್ನ ಅಕ್ಕಿ ಹುಟ್ಟಿದಾಗ್ಲಿದ್ದ ವಿಷದಾಗ ಬೆಳಿತೈತ್ರಿ ಅದು.
ಹ್ಮ್.
ಆ್ಯಕ್ಚುಲಿ ನಾವು ಆ ರೀತಿ ನೋಡಿದ್ರೆ ಅಕ್ಕಿ ಅನ್ನ ಈಗ ಅದ್ರ ಸಲುವಾಗಿ ಸರ್ಕಾರ ಈಗ ಸಿರಿಧಾನ್ಯಕ್ಕೆ ಬಂದತ್ರಿ.
ಹ್ಮ್.
ನವಣೆ, ಆರ್ಕ ಅವೆಲ್ಲ ಇದಾವಲ್ಲ ರೀ ಸಿರಿಧಾನ್ಯ, ರಾಗಿ ಇವೆಲ್ಲ.
ಹೌದೌದೌದು.
ಹ್ಞೂ ರೀ. ಮೊನ್ನೆ ಅದು ಬೆಂಗಳೂರಲ್ಲಿ ಹೋಗಿದ್ದರು ನಾವು, ಹೇಳಿದ್ರು ಅವರು ಸಿರಿಧಾನ್ಯ ಕಾರ್ಯಕ್ರಮ.
ಹ್ಮ್ ಹ್ಮ್.
ಈಗ ನಮ್ಮ ದಿವ್ಸಕ್ಕೆ ಒಂದು ಸಿರಿಧಾನ್ಯ ಊಟ ಒಂದು ಹೊತ್ತು ಉಂಡ್ರೆ ಸಾಕಂತ್ರಿ.
ಹ್ಮ್.
3 ಹೊತ್ತು ಸಿರಿಧಾನ್ಯ ಊಟ ಮಾಡೋದು ಬೇಕಾಗಿಲ್ಲ. ಆಮೇಲೆ ಮನುಷ್ಯ ಈಗ 60 kg ಇದ್ದವನು 60 ಗ್ರಾಮ್ ಸಿರಿಧಾನ್ಯ ಉಂಡ್ರೆ ಸಾಕಂತೆ.
ಹ್ಮ್ ಹ್ಮ್.
ಅವನು 50 kg ಇದ್ದವನು 50 ಗ್ರಾಮ್ ಉಂಡ್ರೆ ಸಾಕು.
ಹ್ಮ್ ಹ್ಮ್.
ಹಂಗೆ ಒಂದು ತೂಕ ಅದಾನ.
ಅಂದ್ರೆ ಅವನು ಎಷ್ಟು ತೂಕ ಇರ್ತಾನೆ ಅಷ್ಟು ಊಟ ಮಾಡಬೇಕು.
ಹ್ಞೂ ರೀ, ಹ್ಞೂ ರೀ. 1 kg ತೂಕ ಇದ್ದ ಮನುಷ್ಯಾಗ 1 ಗ್ರಾಮು ಸಾಕಂತ್ರಿ.
ಹ್ಮ್ ಹ್ಮ್. ಓ.
ಮಗು 1 kg ಇತ್ತಂದ್ರೆ ಅದು ಮಗುವಿಗೆ ನಾವು 1 ಗ್ರಾಮು ಸಿರಿಧಾನ್ಯದ್ದು
ಹಾಂ. ಹ್ಮ್ ಹ್ಮ್.
ಮಾಲ್ಟ್ ಅಂತ ಮಾಡಿ ಹಾಕ್ತಾರಲ್ಲ, ಹಂಗೆ ಮಾಡಿ ಹಾಕ್ಬೋದು ಹಿಂಗಂತ ಹೇಳಿದ್ರು ಅವ್ರು ಮೊನ್ನೆ.
ಹ್ಮ್ ಹ್ಮ್. ಈಗ ಸ್ಟಾರ್ಟಿಂಗಲ್ಲಿ ಯಾರಾದರೂ ನಾನು ಕೃಷಿಗೆ ಬರಬೇಕು ಅನ್ನೋರಿಗೆ ತಮ್ಮದೊಂದು ಸಜೆಷನ್ ಏನು ಸರ್?
ಹ್ಞೂ. ಅದೇ ರೀ, ಈಗ ದುಡಿತವೇ ದುಡ್ಡಿನ ತಾಯಂದಾನ, ಆಳಾಗಿ ದುಡಿ ಅರಸನಾಗಿ ಉಣ್ಣಂದಾನ.
ಹ್ಮ್. ಹ್ಮ್.
ಅದ್ರಂಗೆ ನಾವು ದುಡಿದು ಕಷ್ಟಪಟ್ಟು ಮಾಡ್ಕೊಂಡದ್ರಿಂದ ಈ ಕೃಷಿಯೊಳಗೆ ಯಾಕಂದ್ರೆ ರೀ, ಈಗ ನಮ್ಮ ಕೃಷಿಯೊಳಗೆ ಒಂದು ಧರ್ಮ ಐತ್ರಿ. ಧರ್ಮದ ಜೀವನ ರೀ ಇದು ಕೃಷಿ ಮಾಡೋದು. ಈಗ ನಾವು ಏನಾರ ಔಷಧ ಗೊಬ್ಬರ ಏನಾರ ತಗೊಳಕ್ಕೆ ಹೋಗ್ತೀವಲ್ಲ ರೀ, ಅವ್ರು ಹೇಳಿದ ರೇಟಿಗೆ ತರ್ತೀವಿ ರೀ.
ಹ್ಮ್.
ನಾವು ಎಷ್ಟು ಕೇಳ್ತೀವಿ ಅಷ್ಟು ಕೊಡೋಗಲ್ಲ ಅವ.
ಹ್ಮ್.
ಎಲ್ಲದು ಬೀಜದಿಂದ ಹಿಡಿದು ಗೊಬ್ಬರ ಎಲ್ಲದು ಹಂಗೆ ತರ್ತೀವಿ ಔಷಧ. ಆಮೇಲೆ ನಾವು ಬೆಳೆದಂಥ ಮಾಲ್ ಹೋಗಿ ಮಾರಾಗ ನಾವು ಒಯ್ದು ಕೊಟ್ಟಂಗೆ ಬರಾಗಲ್ಲ ರೀ ಅದು.
ಹ್ಮ್. ಹ್ಮ್. ಹೌದು.
ಅದೇನಾಗುತ್ತೆ,
ನೀರು ಕುಡ್ರಿ, ಕುಡ್ರಿ ಕುಡ್ರಿ.
ಅದು ಏನಾಗತ್ತೆ ಹೇಳ್ರಿ, ಅವ್ನು ಕೇಳಿದ ರೇಟಿಗೆ ಕೊಟ್ಟು ಬರ್ತೀವಿ ನಾವು.
ಹ್ಮ್.
ಹಿಂಗಾಗ್ಬಿಡ್ತೈತೆ. ಅಲ್ಲಿ ಏನಾಗುತ್ತೆ ಹೇಳ್ರಿ, ಅಲ್ಲಿ ಒಂದು ಧರ್ಮ ಬರುತ್ತೆ ರೀ. ಅವ್ನು ಕೇಳಿದ ಬೆಲೆಗೆ ಕೊಟ್ಟು ಬರ್ತೀವಲ್ಲ, ಆಮೇಲೆ ತಗೊಂಬರೋದು ಅವ್ನು ಕೇಳಿದ ಬೆಲೆಗೆ ಕೊಟ್ಟು ತಗೊಂಬಂದಿರ್ತೀವಲ್ಲ, ಇದು ಧರ್ಮದ ಆಟ.
ಹ್ಮ್ ಹ್ಮ್. ಹ್ಮ್. ಹೌದೌದು.
ಆ ಧರ್ಮದಿಂದ ನಡೆದ್ರೆ ಆ ಧರ್ಮ ನಮ್ಮನ್ನು ಕಾಯ್ತೈತೆ ಅನ್ನಂಗೆ ಇದು ಒಂದು ನಿದರ್ಶನ ರೀ.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಈಗ ಇದು ಇರ್ತಲ್ರಿ, ಈಗ ನಮ್ಮ ಹತ್ರ ಮಾಲ್ ತಗೊಂತಾನಲ್ರಿ ಅವ್ನು ವ್ಯಾಪಾರಸ್ಥ, 12 ಹೆಸ್ರಿಟ್ಟು ತಗೊಂತಾನ.
ಹ್ಮ್.
ಇದು ನುಚ್ಚಾಕತೆ, ಹಂಗಾಕತೆ, ಹಸಿ ಐತೆ, ಒಣಗಿಲ್ಲ ಅಂತ ಏನೋ ಒಂದು ಹೆಸ್ರಿಟ್ಟು ಕಡಿಮೆ ರೇಟಿಗೆ ತೊಗೊಂಡು ತಾನು ಇನ್ನೊಬ್ಬನಿಗೆ ಮಾರ್ತಾನಲ್ರಿ, ಅವಾಗ ಸೂಪರ್ ಐತೆ ಮಾಲ್ ಅಂತಾನೆ.
ಹ್ಮ್, ಹ್ಮ್. ಹೌದೌದು. <chuckles>
ನಮ್ಮ ತಲೆ ತಗೊಳಾಗ ಹೆಸ್ರಿಟ್ಟಿರ್ತಾನ, ತಾನು ಅದನ್ನ ಮಾರಾಗ ಸೂಪರ್ ಐತೆ ಅಂತ ಹೇಳ್ತಾನೆ. ಹಿಂಗೆ ಅವ್ನು ಏನು ಮಾಡ್ತಾನಲ್ರಿ, ವ್ಯಾಪಾರದ ಗುಟ್ಟಿ ಏನಂದ್ರೆ ಮೋಸ ಮಾಡೋದು.
ಹ್ಮ್. ವ್ಯಾಪಾರಂ ದ್ರೋಹ ಚಿಂತನಂ. ಹ್ಮ್. <chuckles>
ಅವರು ಹಿಂಗೆ ಅದು ಅಲ್ಲಿ ಧರ್ಮ ಇರಂಗಿಲ್ಲ ಅಲ್ಲಿ.
ಹೌದೌದು.
ಹಿಂಗೆ ವ್ಯಾಪಾರ ದೀಪಾರ ಅಂತೆ, ಇದ್ರಂಗ ಅದು ಲಕ್ಷಾಧೀಶ ಭಿಕ್ಷಾಧೀಶ ಅಂತೆ.
<chuckles>
ಅವನು ಧರ್ಮದಿಂದ ವ್ಯಾಪಾರ ಮಾಡಿ ತಾನು ದುಡಿದ್ರಲ್ಲಿ 10% ಧರ್ಮ ಯಾಗಗಳಿಗೆ ಮಾಡ್ಕೊಂತ ಇದ್ದರೆ ಅವನು ಲಕ್ಷಾಧೀಶನಾಗಿರ್ತಾನೆ. ಅವನು ಮುಂದೆ ಅವನು ಅಧರ್ಮಕ್ಕೆ ನಡೀತಾನಲ್ರಿ, ಅದನ್ನು ಭಿಕ್ಷಾಧೀಶ ಆಗಲೇಬೇಕಂತೆ.
ಹ್ಮ್.
ಲಕ್ಷಾಪತಿ ಹೋಗಿ ಭಿಕ್ಷಾಧಿಪತಿ ಅಂತ ಅವ್ರದ್ದೇ ಆಗೈತೆ ರೀ, ಮಧ್ಯವರ್ತಿಗಳದ್ದೇ ಆಗೈತೆ. ಅದನ್ನು ಇದು ನಮ್ಮ ಸರ್ಕಾರ ಒಂದು ಏನು ಮಾಡ್ಬೇಕಂದ್ರೆ, ತಾಲೂಕಾ ಪ್ಲೇಸ್ನಾಗೂ ಒಂದೊಂದು ನೇರ ಮಾರಾಟ, ರೈತರಿಂದ ನೇರ ಮಾರಾಟ ಅಂತೇಳಿ ಅಲ್ಲೊಂದು ಅಲ್ಲೊಂದು ಮಳಿಗೆಗಳು ಮಾಡಿ ರೈತ ಒಯ್ದು ಅಲ್ಲಿ ಕೊಡೋ ವ್ಯವಸ್ಥೆ ಮಾಡ್ಬೇಕು ರೀ.
ಹ್ಮ್, ಹ್ಮ್. ಹ್ಮ್. ಹ್ಮ್, ಹ್ಮ್, ಹ್ಮ್.
ಅಂದ್ರೆ ಅನುಕೂಲ ಆಗತ್ತೆ ರೀ ಇದು.
ಇದು ನಿಮ್ಮೆಲ್ಲ ಬೆಳೆದಾರ ಸರ್ ಇದು?
ಹ್ಞೂ ರೀ, ಎಲ್ಲ ಆರ್ಗ್ಯಾನಿಕ್ ರೀ ಇದು.
ಹಾಂ, ಹಾಂ. ಎಲ್ಲ ಹಾಂ, ಹಾಂ.
ತಾನಾಗಿ ಹಣ್ಣಾಗಿದ್ದು ನೋಡಿ ಇದು ಕಟ್ಟಿ, ಅದು ಪಕ್ವ ಆದಮೇಲೆ ಕಟಿಂಗ್ ಮಾಡಿ 8 ದಿವ್ಸಕ್ಕೆ ಹಣ್ಣಾಕತ್ರಿ ಅದು.
ಹಾಂ, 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 ಹಾಂ.
ಈಗ 8 ದಿವ್ಸ ತನಕ ಅವನು ಅಲ್ಲಿ ಮಳಿಗೆಯಾಗ ಇಟ್ಕೊಂಡು ಕುಂತ್ರೆ ಮಾರವನು 8 ದಿನದ ಮಳಿಗೆ ಬಾಡಿಗೆ ಯಾರು ಕೊಡ್ಬೇಕಂತೇಳಿ, ಹ್ಞೂ ರೀ, ಅವನು ಅದಕ್ಕೆ ಕೆಮಿಕಲ್ ಹಾಕಿ ಹಣ್ಣು ಮಾಡಿಬಿಡ್ತಾನೆ ರೀ.
ಹ್ಮ್, ಹ್ಮ್. ಇಲ್ಲೇನು ಇದು ವಿತೌಟ್ ಕೆಮಿಕಲ್ ಇದು. ಹಾಂ. ಹೌದೌದು.
ಅದು ಕೆಮಿಕಲ್ ಹಾಕಿದ್ರೆ 3 ದಿನಕ್ಕೆ ಹಣ್ಣು.
ಈ ಲಿಂಬೆ ಹಣ್ಣೆಲ್ಲ ಇಲ್ಲೇ ಮಾರ್ತೀರಿ gangavathi ಗೆ?
ಹ್ಞೂ ರೀ, ಹ್ಞೂ ರೀ, ನಾವು ಕಾಯಿದ್ದಾಗ ಕೊಟ್ಬಿಡ್ತೀವಿ ರೀ, ಹಣ್ಣು ಮಾಡಾಗಲ್ಲ ರೀ ನಮ್ಮದು.
ಈ ಲಿಂಬುವಿಂದ ಎಷ್ಟು ಲಾಭ ತಗೊಂತೀರ ಸರ್ ತಾವು?
ಲಿಂಬು ಒಂದು ಗಿಡದಿಂದ 1,000 ರೂಪಾಯಿ ಬರುತ್ತೆ ರೀ ಒಂದು ವರ್ಷಕ್ಕೆ.
ಹಾಂ, ಹಾಂ. ವರ್ಷಕ್ಕೆ 1000 ರೂಪಾಯಿ. ಹಾಂ.
1,000 ರೂಪಾಯಿ ಕಡಿಮೆ ರೇಟ್ ಮಾರಿದಾಗ.
ಹ್ಮ್, ಹ್ಮ್.
ಸ್ವಲ್ಪ ರೇಟ್ ಜಾಸ್ತಿ ಸಿಕ್ಕಿತ್ತಂದ್ರೆ ರೀ
ಬ್ಯಾಸಿಗೆಯಲ್ಲಿ
ಹ್ಮ್.
1100-1200 ರೂಪಾಯಿ ತನಕ ಒಂದು ಗಿಡದಿಂದ ಲಾಭ ತಗೋಬೋದು.
ಹ್ಮ್, ಹ್ಮ್. ಹ್ಮ್, ಹ್ಮ್, ಹ್ಮ್.
1200 ರೂಪಾಯಿ ತನಕ ಬರುತ್ತೆ ರೀ.
ಓವರಾಲ್ ವಾರ್ಷಿಕ ಆದಾಯ ತಮ್ಮದು ಎಷ್ಟು ಬರುತ್ತೆ ಸರ್? ಈ
ನಮ್ಮದು ಈಗ ನೋಡಿರಿ, ಇದು 1 ಎಕರೆಗೆ ಬಹುಮಡಿ ಬೆಳೆ ಬೆಳೆದೀನಿ ರೀ. ಇದು ಬಹುಮಡಿ ಅಂದ್ರೆ ಈಗ 3 ಬೆಳೆ ರೀ,
ಹಾಂ. ಹ್ಮ್. ತೆಂಗು, ಬಾಳೆ, ಅಡಿಕೆ.
ಬಾಳೆ, ಅಡಿಕೆ, ಇವು 3 ಬೆಳೆ ರೀ.
ಹಾಂ. ಹ್ಮ್.
3 ಬೆಳೆ ಸೇರಿ 2,50,000 ರೂಪಾಯಿ ಪೀಕ್ ತೆಗ್ದೀನಿ ನೋಡಿರಿ ಇದು ಒಂದೇ ಎಕರೆ ಒಳಗೆ.
1 ಎಕರೆ ಒಳಗೆ.
ಹ್ಞೂ ರೀ.
ಹ್ಮ್, ಹ್ಮ್, ಹ್ಮ್.
ಹಿಂಗಾಗಿ ಈಗ ಬಾಳೆದು ಏನಂದ್ರೆ ರೀ, ಅದು ಹಸಿರು ಬಾಳೆ 10 ರೂಪಾಯಿ ಕೆಜಿ ಅಂತ ಯಾವಾಗಲೂ ಮಾರೇ ಮಾರುತ್ತೆ ರೀ.
ಹ್ಮ್.
ಅದು ಒಂದು ಗಿಡ 15 ಕೆಜಿ ಗೊನೆ ಬಂತಂದ್ರೆ 15 ಹತ್ತು 150 ರೂಪಾಯಿ ಆಕತ್ತೆ ರೀ.
ಹ್ಮ್, ಹ್ಮ್, ಹ್ಮ್.
ನಮ್ಗೆ ಅದ್ರಾಗ 50 ರೂಪಾಯಿ ಖರ್ಚು ಹೋದ್ರೂ 100 ರೂಪಾಯಿ ನಿವ್ವಳ ಲಾಭ ರೀ.
ಹ್ಮ್, ಹ್ಮ್.
ಅದು ಬಾಳೆದನ್ನ ಏನಂದ್ರೆ ನಾವು 1000ದಿಂದ 1100 ಗಿಡ ಬೆಳೆಸ್ತಾರೆ ರೀ.
1000ರಿಂದ 1100 ಗಿಡಗಳು. ಹಾಂ ರೀ.
ನಾವು ಇದ್ರಾಗ 500 ಗಿಡ ಇರ್ತವೆ ರೀ ನಮ್ಮವು.
ಹ್ಮ್, ಹ್ಮ್.
ಯಾಕಂದ್ರೆ ಅರೆ ನೆರಳು ಅರೆ ಬಿಸಿಲು ಮಾಡ್ಬೇಕಲ್ಲ, ಹಿಂಗಾಗಿ ರೀ.
ಅದೇ, ಅದೇ, ಅದೇ. ಹ್ಮ್, ಹ್ಮ್.
ಆಮೇಲೆ ಒಂದು ಅಡಿಕೆ ಮರ ಇದರಲ್ಲಿ ನಮ್ಮದು 400 ಗಿಡ ಅದಾವೆ ರೀ. ಈಗ ಒಂದು ಗಿಡಕ್ಕೆ 800 ರೂಪಾಯಿ ಲಾಭ ಅಂದ್ರೂ 4 ಎಂಟ್ಲೆ 30.
ಹ್ಮ್. ಹ್ಮ್.
ಹೋದ ವರ್ಷ ನಾವು ಎಲ್ಲ ಡೈರಿ ಲೆಕ್ಕ ಬರಿತೀನಲ್ಲ ರೀ ನಾನು, ಲೆಕ್ಕ ಸಿಗುತ್ತೈತೆ.
ಹ್ಮ್.
ನಾನು 2 ಲಕ್ಷ ರೂಪಾಯಿ ಪೀಕು ಅಡಿಕೆ ಒಳಗೆ ಬೆಳೆದಿದ್ದೀನಿ ರೀ.
ಹ್ಮ್, ಹ್ಮ್.
ಆ ನಂತರ ಇವು ತೆಂಗಿಂದೊಂದು ರೀ, ತೆಂಗು ಒಂದು ಫಲ ಕೊಡೋ ಒಂದು 40 ಗಿಡ ಅದಾವೆ ರೀ ಇದ್ರಾಗ.
ಹ್ಮ್, ಹ್ಮ್.
40 ಗಿಡ ಅಂದ್ರೆ ಒಂದು ಗಿಡಕ್ಕೆ 1,000 ಹಿಡಿದ್ರು 40,000 ರೂಪಾಯಿ ಅದ್ರಾಗ ಲಾಭ ಆಕತ್ತೆ.
ಅದೇ, ಅದೇ ರೀ.
ಹಿಂಗಾಗಿ ಈಗ ಬಾಳೆ ಒಳಗನೆ ಖರ್ಚು ತಗೊಂಡು ಹೋಗಿಬಿಡ್ತೀರಿ ಅದು.
ಹ್ಮ್.
ಅದು ಬಾಳೆ ಗಿಡ ಖರ್ಚು ಮೇಂಟೆನೆನ್ಸ್ ಖರ್ಚು ತೆಗೆದು ಒಂದು ಗಿಡಕ್ಕೆ 100 ರೂಪಾಯಿ ಕೊಟ್ಟು ಹೋಕತ್ರಿ ಅದು ಬಾಳೆ.
ಹ್ಮ್, ಹ್ಮ್.
ಹಿಂಗಾಗಿ 17 ಎಕರೆ ಸೇರಿ ಅದನ್ನು ನಾವು ಈಗ ಕೆಲವು ಒಂದು ವರ್ಷದ ಪೀಕ್ ಬರೋಂಗಿಲ್ಲ ನೋಡಿರಿ.
ಅಲ್ಲ, ಈಗ ಮತ್ತೆ ಈ 7 ಎಕರೆಯಲ್ಲಿ
ಕೆಲವು 2 ವರ್ಷ ನೀಲಗಿರಿ ಹಾಕಿವಲ್ಲ ರೀ, ಮೊನ್ನೆ ನೀಲಗಿರಿನೂ ಮಾರಿದ್ರು, 3/4 ಎಕರೆ ನೀಲಗಿರಿ ಮಾರಿದ್ವಿ ರೀ.
ಹ್ಞೂ. ಹ್ಞೂ.
5,000 ರೂಪಾಯಿ ಟನ್ ಕೊಟ್ಟಿವಿ. ಅದು 1,22,000 ರೂಪಾಯಿ ಆತು ರೀ.
ಹ್ಞೂ ಹ್ಞೂ.
ಹೀಗಾಗಿ ಆಮೇಲೆ ಕೆಲವು ಏನಾಗ್ತಾವೆ ರೀ, ಸಾಗುವಾನಿ ಗಿಡ ಹಾಕಿವಲ್ಲ ರೀ, ಅವು ಅವ್ರು ವ್ಯಾಪಾರಸ್ಥರು ತಗೊಳಕ್ಕೆ ಬಂದಾಗ ನಮ್ಗೆ ದುಡ್ಡು ಕಾಣ್ತೀವಿ ನಾವು.
ಹ್ಞೂ. ಅದೇ ಅದೇ.
ನಾವು ಅವ್ರಿಗೆ ಬೇರೆದವ್ರಿಗೆ ಬಾಗವಾನ್ರಿಗೆ ಕೊಟ್ಟು ಮಿಲ್ನರಿಗೆ ಸಾ ಮಿಲ್ನರಿಗೆ ಕೊಡ್ತೀವಿ ಅಂದ್ರೆ ಕಡ್ರಿ, ಅವ್ರು ಕಡಿಮೆ ರೇಟಿಗೆ ತೊಗೊಂಡು ತಾವು ಹೆಚ್ಚಿನ ದಾಣಿಗೆ ಮಾರ್ಕೊಂತಾರೆ.
ಹ್ಞೂ. ಹ್ಞೂ.
ನಾವೇನು ಮಾಡ್ತೀವಿ ರೀ, ಈಗ ಯಾರ ಮನೆ ಕಟ್ಟೋರಿಗೆ ಡೈರೆಕ್ಟ್ ಕೊಟ್ಟರೆ 10 ರೂಪಾಯಿ ಕಡಿಮೆ ಕೊಟ್ರು ಅವ್ರಿಗೆ ಲಾಭ ಆಗಿರುತ್ತೆ, 10 ರೂಪಾಯಿ ಅವ್ರು ಹೆಚ್ಚು ಕೊಟ್ಟರೆ ನಮಗೆ ಲಾಭ ಆಗಿರ್ತೈತೆ. ಹೊರ್ತು ಮಧ್ಯವರ್ತಿಗಳು ನೀಡಾಗಿಲ್ಲ ರೀ ಇದ್ರಾಗ.
ಅದೇ ಅದೇ. ಹ್ಞೂ ಹ್ಞೂ.
ಇದ್ರಂಗೆ ವರ್ಷ 1 ಲಕ್ಷ 1.5 ಲಕ್ಷ ರೂಪಾಯಿದು ಮಾರ್ತೀವಿ ರೀ ಸಾಗುವಾನಿ ಗಿಡಗಳು.
ಹ್ಞೂ ಹ್ಞೂ.
ಅಲ್ಲ, ಈ ಟೋಟ್ಲ್ ಈ 17 ಎಕರೆಯಲ್ಲಿ ಹೆಚ್ಚಿನ ಬೆಳೆ ಬೆಳೆಯೋದು
ಈಗ 30. ಹ್ಞೂ. ಹೆಚ್ಚಿನ ಬೆಳೆ ಅಂದರೆ ಇದು ಹೇಳ್ತೀನಲ್ಲ ರೀ, ಬಾಳೆ ಹೆಚ್ಚಿನ ಬೆಳೆ ರೀ.
ಬಾಳೆ.
ಬಾಳೆಗಿಂತ ಹೆಚ್ಚಿಂದು ಅಡಿಕೆ ಆಗುತ್ತೆ ರೀ.
ಹ್ಞೂ ಹ್ಞೂ.
ಅಲ್ಲ, ಅಡಿಕೆ.
ಯಾಕಂದ್ರೆ ಅಡಿಕೆ ಇನ್ನೂ 1 ಎಕರೆ ಪೂರ್ಣ ಪ್ರಮಾಣ ಇಟ್ಟಿಲ್ಲಲ್ಲ ರೀ ನಾವು.
ಹ್ಞೂ.
1 ಎಕರೆ 500 ಗಿಡ ಫಲ ಕೊಡ್ತಕ್ಕಂಥ 1 ಎಕರೆಗೆ ಬೆಳೆಸಿದಾಗ ಅದು ಲೆಕ್ಕ ಸಿಗುತ್ತೆ ರೀ ಅದು. ಇನ್ನು ನಮ್ದು ಈಗ ಇದು ಒಂಥರ ಲ್ಯಾಬ್ರೇಟ್ರಿ ಇದ್ದಂಗೆ ರೀ ಇದು.
ಹ್ಞೂ ಹ್ಞೂ.
ಇನ್ನೂ ಸಂಶೋಧನೆ ಹಂತದಲ್ಲಿ ಐತ್ರಿ.
ಹಾಂ ಹಾಂ.
ಇನ್ನೂ ಅದು ಲ್ಯಾಬ್ರೇಟ್ರಿ ಪೀರಿಯಡ್ ಇನ್ನೂ ಮುಗ್ದಿಲ್ಲ ರೀ ಇದು.
ಹ್ಞೂ. ಹ್ಞೂ ಹ್ಞೂ.
ಇನ್ನು ಆಮೇಲೆ ಕೆಲವು ಖರ್ಚುಗಳು ಬರ್ತಾವಲ್ಲ ರೀ ನಮ್ಮ. ಈಗ ಸೋಲಾರ್ ಪಂಪ್ ಸೆಟ್ ಅಳವಡಿಸ್ಕೊಂಡಿವಿ, ಅದಕ್ಕೂ 1.5-2 ಲಕ್ಷ ರೂಪಾಯಿ ಖರ್ಚಾಗುತ್ತೆ ರೀ ಒಂದು ಸೋಲಾರ್ ಹಾಕ್ಯಣಕ್ಕೆ.
ಅದೇ ಅದೇ. ಹ್ಞೂ ಹ್ಞೂ.
ಅದಕ್ಕೆ ಸರ್ಕಾರನೂ 2,16,000 ಸಹಾಯಧನ ನೀಡುತ್ತೆ ರೀ. ಹೀಗಾಗಿ
ಅದು ಸೋಲಾರ್ದು ಎಲೆಕ್ಟ್ರಿಕ್ ಇಲ್ಲಿ ಕೊಡ್.
1 ಲಕ್ಷ ರೂಪಾಯಿ ಈಗ ಅದು DD ತುಂಬಂಗೆ ಮಾಡ್ಯಾರ.
ಡಿಡಿ ತುಂಬಕ್ಕೆ.
ಹ್ಞೂ ರೀ, MD ಕ್ರೆಡಿಲ್ ಅಂತೇಳಿ.
ಹ್ಞೂ. ಹ್ಞೂ.
ಅದನ್ನು ಅವ್ರು ಏನು ಮಾಡ್ತಾರೆ ರೀ, ನಮ್ಮ gangavathi ತಾಲೂಕು, ನಮ್ಮ koppal ಜಿಲ್ಲಾಕ್ಕೆ ಇಷ್ಟು, ರಾಯಚೂರು ಜಿಲ್ಲಾಕ್ಕೆ ಇಷ್ಟು ಮಂದಿಗೆ ಅಂತ ಅಲಾಟ್ಮೆಂಟ್ ಮಾಡ್ತಾರಲ್ಲ ರೀ. ಅದನ್ನು ಒಬ್ಬ ಕಂಪ್ನಿಯವ್ನಿಗೆ ಕೊಟ್ಟಿರ್ತಾನೆ ರೀ.
ಹ್ಞೂ.
ಅವ್ನ ಕಂಪ್ನಿಯವ್ನು ಯಾರು ಕಡಿಮೆ ರೇಟ್ ಹಾಕಿರ್ತಾರೆ ಅವರಿಗೆ ಅಲಾಟ್ಮೆಂಟ್ ಆಗಿರುತ್ತೆ ರೀ.
ಹ್ಞೂ. ಅದು ಈಗ ನಿಮ್ಮದು ಶಕ್ತಿ ಯೋಜನೆಯಲ್ಲಿ ನೀವು ಮಾಡ್ಕೊಂಡಿದ್ದೀರ.
ಅವನು ಬಂದು ನಮ್ಮ ಹೊಲ್ದಾಗ ಎರೆಕ್ಷನ್ ಮಾಡ್ತಾನೆ. ಹ್ಞೂ
ನೀವು ಶಕ್ತಿ ಯೋಜನೆಯಲ್ಲಿ ಮಾಡ್ಕೊಂಡಿದ್ದೀರ ಈಗ.
ಹ್ಞೂ ರೀ.
ಹ್ಞೂ.
ಅವ್ರು ಬಂದು ನಮಗೆ ಅಲಾಟ್ಮೆಂಟ್ ಮಾಡಿ ಹೋಗ್ತಾರೆ ರೀ.
ಹ್ಞೂ ಹ್ಞೂ ಹ್ಞೂ.
ನಾವು MD ಕ್ರೆಡಿಲ್ ಅಂತ 1 ಲಕ್ಷ DD ತುಂಬಿದ್ರೆ ಸಾಕು ರೀ ನಾವು.
ಹಾಂ ಹಾಂ ಹ್ಞೂ.
ಅಲ್ಲ, ಇಲ್ಲಿ ಉತ್ಪನ್ನ ಆದಕ್ಕೆ ವಿದ್ಯುತ್
ಹ್ಞೂ, ಆ ವಿದ್ಯುತ್ ನಾವು ಉಳ್ಸ್ಕೊಂಡು ಮಾಡ್ತೀವಿ.
ನೀವೇ ಬಳಸ್ತೀರಿ?
ಅದೇ 250 ವ್ಯಾಟ್ ಪೀಕಿನವು ರೀ, ಅಂಥವು 20 ಪ್ಯಾನಲ್ ಹಾಕಿರ್ತಾನೆ ರೀ ಅವ. 250 ಇಂಟು 20 ಅಂದ್ರೆ 5,000 ಆಗುತ್ತಲ್ಲ ರೀ. 5 kV ವಿದ್ಯುತ್ ಉತ್ಪನ್ನ ಆಗುತ್ತೆ ಅದು. ಅದರಿಂದ 5 HP motor ನಡಿತೈತಿ. ಅದು ಕೇಬಲ್ಲು, ಮೋಟ್ರ, ಪಂಪು, ಸ್ಟಾರ್ಟ್ರು ಎಲ್ಲ ಅವನು ಹ್ಞೂ ಉತ್ಪನ್ನ ಆಗುತ್ತೆ ರೀ.
ಅಲ್ಲ, ಅಂದ್ರೆ ನಿಮ್ಮ ಇಲ್ಲಿ ವಿದ್ಯುತ್ ಇಲ್ಲೇ ಇಲ್ಲಿ ಅದನ್ನ ಇಲ್ಲೇ ಬಳಸ್ತೀರಿ?
ಹ್ಞೂ ರೀ, ಅಲ್ಲೇ ನಾವು ಪಂಪ್ ಹತ್ರ ಹಾಕ್ಕೊಂಡಿರ್ತೀವಿ ರೀ ಅದನ್ನು.
ಹ್ಞೂ. ಹಾಂ ಹಾಂ.
ಅಲ್ಲಿ ಗಿಡದ ನೆರಳು ಬರಬಾರ್ದು ರೀ. ಆ ಪ್ಯಾನಲಿಗೆ ಗಿಡದ ನೆರಳು ಬಿದ್ದರೆ ವಿದ್ಯುತ್
ಹಾಂ.
ವಿದ್ಯುತ್ ಇದಾಗುತ್ತೆ.
ಉತ್ಪನ್ನ ಕಡಿಮೆ ಆಗುತ್ತೆ ರೀ.
ಹ್ಞೂ ಹ್ಞೂ.
ಇದ್ರಂಗೆ ವರ್ಷ ಒಂದು ವರ್ಷ ಒಂದು ಮಾಡ್ಕೊಂಡಿವಿ ನಮ್ಮ.
ಅಲ್ಲ, ಇದಕ್ಕೆಲ್ಲ ಕರೆಂಟ್ ಅದ್ರದ್ದೇ ಈಗ ನೀವು.
ಹ್ಞೂ ರೀ. ಈಗ ಇದು ವಿದ್ಯುತ್ ಇದು ಸೋಲಾರ್ನಿಂದ ನಡಿತೈತೆ ರೀ.
ಹಾಂ ಹಾಂ.
ಸೋಲಾರ್ ಪ್ಯಾನಲ್ ಅಲ್ಲಿ ಐತ್ರಿ ಆ ಕಡೆಗೆ, ಅಲ್ಲಿದ್ದ ಬರ್ತದೆ, ಕೇಬಲ್ ಬರ್ತದೆ. ಹಿಂಗಾಗಿ ಬರ್ತದೆ. ಒಂದು ನಮ್ಮ ಸರ್ಕಾರ 7 ತಾಸು ಕರೆಂಟ್ ಕೊಡುತ್ತಲ್ಲ ರೀ, ಇದು 10 ತಾಸು ನಡಿತೈತೆ ರೀ ನಮ್ಗೆ. ಬ್ಯಾಸ್ಗ್ಯಾಗ 11 ತಾಸು ಕೂಡ ಬರುತ್ತೆ ರೀ.
ಹೌದು. ಹ್ಞೂ.
ಬ್ಯಾಸ್ಗೆ ಒಳಗೆ 6 ಗಂಟೆಗೆ ಅದು ಹೆಂಗಂದ್ರೆ ಈಗ ನಮ್ಮ ಸೆಲ್ ವಾಚ್ನ್ಯಾಗ 1 2 3 ತೋರಿಸ್ತಲ್ಲ ರೀ, ಹಂಗೆ ಅದು ಮಿಷನ್ ತೋರಿಸ್ತೈತೆ ರೀ.
ಅದೇ ಅದೇ. ಹ್ಞೂ. ಅದೇ ನೋಡಿ.
19 ಬಂದರೆ ಮೋಟ್ರ್ ಆನ್ ಆಗುತ್ತೆ ರೀ.
ಅದೇ ಅದೇ.
50 ಬಂದಾಗ ಏನಾಗುತ್ತೆ ಹೇಳ್ರಿ, ನಮ್ಮ ಕರೆಂಟ್ ಮೋಟ್ರ್ ಹೆಂಗೆ ಒಗಿತೈತಲ್ಲ ನೀರು, ಆ ರೀತಿ ಒಗಿತೈತೆ ರೀ.
ಹ್ಞೂ
50 ಬಿಸಿಲು 50 ತೋರ್ಸಾಗ.
ಹ್ಞೂ ಹ್ಞೂ
ಇದು ಒಂದು ಭಾಳ ಅನುಕೂಲ ರೀ. ಈಗ ನಮ್ಮ KEBಲಿಂದ ಏನಾಗುತ್ತೆ ಹೇಳ್ರಿ, ಲೈನ್ ಗಾಳಿಗೆ ಶಾರ್ಟ್ ಸರ್ಕ್ಯೂಟ್ ಆಗಿ ಮೋಟ್ರ್ ಬರ್ನ್ ಆಗ್ತಾವೆ ರೀ.
ಹ್ಞೂ. ಅದೇ ಅದೇ ಸರ್.
ಮೋಟ್ರ್ ಬರ್ನ್ ಆದಾಗ ಅದನ್ನ ಸುತ್ತಿಸಿ ಮಾಡ್ಸ್ಕೊಂಬರತ್ಲೆ ಒಂದು ವಾರ ಪತ್ತು ಕಾಲಾವಕಾಶ ಆಗಿಬಿಡುತ್ತೆ ರೀ.
ಹ್ಞೂ.
ಅಷ್ಟೊತ್ತಿಗೆ ಒಂದು ನೀರಿನ ಕೊರತೆ ಆಗುತ್ತೆ ನಮ್ಮ ಹೊಲಕ್ಕೆ.
ಅದೇ ಅದೇ ಸರ್.
ಅಂಥ ಹೊತ್ನ್ಯಾಗ ಬೆಳೆ ಹಿಮ್ಮೆಟ್ಟಿ ನಮ್ಗೆ ಲಾಭನೂ ಕಡಿಮೆ ಆಗುತ್ತೆ ರೀ.
ಹ್ಞೂ
ಈ ಸರ್ಕಾರ ಈ ಸೋಲಾರ್ ವಿಚಾರ ಮಾಡಿದ್ದು ಒಂದು ಭಾಳ ರೈತರಿಗೆ ಭಾಳ ಅನುಕೂಲ ಆಗೈತೆ ರೀ.
ಹ್ಞೂ.
ನಮ್ಮ ರೈತ ಬಾಂಧವರು ಇದನ್ನು ಅಳವಡಿಸ್ಕೋಬೇಕು ರೀ.
ತುಂಬ ಧನ್ಯವಾದ ಸರ್, ಒಳ್ಳೆ ಮಾಹಿತಿ ಕೊಟ್ಟಿರಿ.
ನಮಸ್ಕಾರ.
ಅಲ್ಲ ನಿಮಗೆ.
ತಮ್ಮದು ಕಾಂಟ್ಯಾಕ್ಟ್ ನಂಬರೆಲ್ಲ ಹಾಕಿರ್ತೀನಿ, ಯಾರಾದರೂ ಕೇಳಿದ್ರೆ ಯಾವ ಥರ ಮಾಡಬೇಕು ಕೃಷಿ ಅನ್ನೋದಾದರೆ ಅವ್ರಿಗೆ ಒಂದು ಸಂಪೂರ್ಣ ಮಾಹಿತಿ ಕೊಡಿರಿ ಸರ್.
ಹ್ಞೂ ರೀ, ಅಷ್ಟೇ ಮಾಡಿ.